ಇವತ್ತಿನ ಕಾರ್ಯಕ್ರಮ ಶ್ರೀ ಮದ್ದೂರಮ್ಮ, ಚೌಡೇಶ್ವರಮ್ಮ, ಪಳೆಕಮ್ಮ ಈ ದೇವಸ್ಥಾನದ ಒಂದು ಭೀಮನ ಅಮಾವಾಸ್ಯೆ ಪ್ರಯುಕ್ತ ಇವತ್ತು ವಿಶೇಷ ಪೂಜೆ ಮತ್ತು ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಡೆಸ್ಕೊಂಬರ್ತಾ ಇದ್ದೀನಿ. ಇವತ್ತು ಈ ದೇವಸ್ಥಾನ 1938ರಲ್ಲಿ, ಸುಮಾರು ನೂರಾರು ವರ್ಷದಿಂದ ಇಲ್ಲಿ ದೇವಸ್ಥಾನ ಐತೆ. ಈ ಜೀರ್ಣೋದ್ಧಾರ ಆಗಿರೋದು ಆಗಿನ ಕಾಲದ ಮೈಸೂರು ಮಹಾರಾಜರ ಕಾಲದ ಮಿರ್ಜಾ ಇಸ್ಮಾಲ್ ದಿವಾನ್ ಅವರು ಈ ದೇವಸ್ಥಾನವನ್ನು ಉದ್ಘಾಟನೆ ಮಾಡಿರೋದು. ಅಂದಿನಿಂದ ಇಲ್ಲಿವರೆಗೂ ಆಲ್ಪ್ನಹಳ್ಳಿ, ಕಲ್ಲಹಳ್ಳಿ, ಉಪ್ಪಾರಹಳ್ಳಿ ಗ್ರಾಮಸ್ಥರು, ಒಬ್ಬ ಧರ್ಮದರ್ಶಿಗಳು ಹಾಗೂ ಇಲ್ಲಿನ ಪೂಜಾರಿ, ಅರ್ಚಕರು, ಸಿಬ್ಬಂದಿ ಎಲ್ಲ ಒಟ್ಟಿಗೆ ಸೇರಿ ಇಲ್ಲಿ ಏನೇ ಕಾರ್ಯಕ್ರಮ ನಡೀಲಿ ಮೂರು ಊರಿನ ಗ್ರಾಮಸ್ಥರು ಇಲ್ಲಿ ನಡ್ಸ್ಕೊಂಡ್ ಬರ್ತಾ ಇರ್ತಾರೆ. ಇಲ್ಲಿ ಡಿಸೆಂಬರ್ ತಿಂಗಳಲ್ಲಿ 8 ದಿನ ಜಾತ್ರೆ ನಡೀತದೆ. ಅದೇ ರೀತಿ ವಿಜಯದಶಮಿ 9 ದಿವಸ ನವರಾತ್ರಿ ಪೂಜೆ ನಡೀತದೆ. ಜನವರಿ ತಿಂಗಳಲ್ಲಿ ಊರಿನಲ್ಲಿ ಒಂದು ಶಾಂತಿ ಒಂದು ಪೂಜೆ ಮಾಡಿ ಸಂಕ್ರಾಂತಿ ಹಬ್ಬ ಆಚರಣೆ ಮಾಡ್ತಾರೆ. ಈ ಥರ ಹತ್ತಾರು ವರ್ಷಕ್ಕೆ ನಾಲ್ಕೈದು ಬಾರಿ ಈ ಅಮ್ಮನವರಿಗೆ ಒಂದು ಮೂರು ಊರಿನವ್ರು ಸೇರಿ ಈ ಒಂದು ಸೇವೆಯಲ್ಲಿ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಇದು ಹಿಂದೆ ತಾಲೂಕು ಅಭಿವೃದ್ಧಿ ಮಂಡಳಿ TDB ಅಂತೇಳಿ ತಾಲೂಕು ಅಭಿವೃದ್ಧಿ ಮಂಡಳಿ ನಡ್ಸ್ಕೊಂಬಂದಾಯಿತು. ಮೈಸೂರು ಮಹಾರಾಜರ ಕಾಲ ಆದಮೇಲೆ TDB ಅಂತೇಳಿ ನಡ್ಸ್ಕೊಂಬಂತು. ಆಮೇಲೆ ತಾಲೂಕು ಮಂಡಲ ಪಂಚಾಯತಿಯಿಂದ ನಡೆಸಿದ್ವಿ. ಆಮೇಲೆ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ ನಡೆಸ್ಕೊಂಡು ಇವತ್ತು ಒಟ್ಟಾಗಿ ಈ ಕಾರ್ಯಕ್ರಮ, ಈ ಜಾತ್ರೆ ದನ ಸೇರ್ದಿದ್ರು ಸಂಪ್ರದಾಯವಾಗಿ ಉತ್ತಮ ರಾಸುಗಳ ಬಹುಮಾನವನ್ನು ನಡೆಸ್ತೀರಿ, ವಸ್ತು ಪ್ರದರ್ಶನ ನಡೆಸ್ತೀರಿ. ಮೂರು ಊರಿನ ಗ್ರಾಮಸ್ಥರು 2 ದಿವಸ ದೀಪೋತ್ಸವ ನಡೆಸ್ತೀರಿ. ಈಗ ದೇವಸ್ಥಾನದ ಏನು ಕಾರ್ಯಕ್ರಮ ಅದು ನಿರಂತರವಾಗಿ ನಡ್ಸ್ಕೊಂಬರ್ತಾ ಇದ್ದೀರಿ. ನಾನು ಈ ದೇವಸ್ಥಾನದ ಧರ್ಮದರ್ಶಿ ಅಧ್ಯಕ್ಷನಾಗಿ ಸುಮಾರು 35-36 ವರ್ಷ ಆಯಿತು. ಅಂದಿನಿಂದ ಹಿಂದೆ ನಮ್ಮ ಹಿರಿಯರು, ಆಯಾ ವಂಶಿಕರು, ಗೌಡರು, ಯಜಮಾನರು, ಈ ಥರ ಪಟೇಲರು, ಪೂಜಾರಿಗಳು ಇವರೆಲ್ಲ ಒಟ್ಟಿಗೆ ಈ ಕಾರ್ಯಕ್ರಮ ನಡ್ಸ್ಕೊಂಬರ್ತಾ ಇರೋದು. ಇದಕ್ಕೆ ಒಂದು 15 ಜನ ಧರ್ಮದರ್ಶಿ ಸಮಿತಿ ಐತೆ. ಈಗ ತಾನೇ ಈ ದೇವಸ್ಥಾನಕ್ಕೆ ಸುಮಾರು ಇಲ್ಲಿ 12 ಗುಂಟೆ ಜಮೀನನ್ನು, ಗ್ರಾಮ್ಟನ್ ಜಮೀನನ್ನು ಇವತ್ತು ಈ ಸತ್ತು ಮಾಡಿ ರೆಡಿ ಮಾಡಿ ಅದನ್ನು ಈ ಅಭಿವೃದ್ಧಿಗೆ ಮಾಡಬೇಕಂತಿರೋದು. ಮುಂದೆ ಅಲ್ಲಿ ಕಮಿಟಿ ಮೈದಾನ ಐತೆ, ಇಲ್ಲಿ ಸಿಡಿ ಹುಟ್ಲು ಜಾಗ ಐತೆ. ಈ ದೇವಸ್ಥಾನಕ್ಕೆ ಸುಮಾರು 30 ಕುಂಟೆ ಜಾಗ ದೇವಸ್ಥಾನ ಜಾಗ ಐತೆ. ಈ ಸೊತ್ತುಗಳನ್ನು ಅವತ್ತಿಂದ ಉಳಿಸ್ಕೊಂಡು ಇಲ್ಲೇನಾದರೂ ಇನ್ನೂ ಅಭಿವೃದ್ಧಿ ಮಾಡಬೇಕು ಅಂತೇಳಿ ನಾವು ಮೂರು ಊರಿನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕ ಎಲ್ಲ ಗ್ರಾಮಸ್ಥರು ಇದಕ್ಕೆ ಸಂಪೂರ್ಣ ಸಹಕಾರ ಕೊಡ್ತಾರೆ. ಆ ಕೆಲಸ ಮುಂದಿನ ದಿನದಲ್ಲಿ ಮಾಡ್ತೀರಿ ಅಂತೇಳಿ ಇವತ್ತಿನ ದಿವಸ ಇವತ್ತು ಅನ್ನಸಂತರ್ಪಣೆ ಬೆಳಗ್ಗೆ 9 ಗಂಟೆಯಿಂದ ಸುಮಾರು ಸಂಜೆ 5 ಗಂಟೆವರೆಗೂ ಈ ಕಾರ್ಯಕ್ರಮ ನಡೀತದೆ. ಇದಕ್ಕೆ ಭಕ್ತಾದಿಗಳು ಬಂದು ಎಲ್ಲರೂ ಬಂದು ಆ ಅನ್ನದಾನ ಕಾರ್ಯಕ್ರಮ, ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಇನ್ನೂ ಹೆಚ್ಚಿನಾಗಿ ಯಶಸ್ವಿ ಮಾಡಿಕೊಡ್ಬೇಕು ಅಂಥೇಳಿ ನಾನು ಮೂರು ಗ್ರಾಮಸ್ಥರ ಪರವಾಗಿ ನಾನು ಅವ್ರನ್ನ ಸ್ವಾಗತ ಕೋರ್ತಾ ಇದ್ದೀನಿ.